ಭಾರತೀಯ ಮೂಲದ ಮಹಿಳೆಯೊಬ್ಬರು 10-20 ಕಿಲೋಮೀಟರ್ ಅಲ್ಲ ಅಥವಾ ಬಸ್ಸು, ಕಾರು, ರೈಲ್ನಲ್ಲ, ದಿನನಿತ್ಯ ತನ್ನ ಕಚೇರಿ ಕೆಲಸಕ್ಕಾಗಿ ವಿಮಾನದಲ್ಲಿ ಸುಮಾರು 800 ಕಿಲೋಮೀಟರ್ ಓಡಾಡ್ತಾರೆ ಅಂದ್ರೆ ನಂಬಲೇಬೇಕು. ಇಬ್ಬರು ಮಕ್ಕಳ ತಾಯಿಯಾಗಿರುವ ಭಾರತೀಯ ಮೂಲದ ಮಹಿಳೆಯೊಬ್ಬರು ಆಕಾಶ ಮಾರ್ಗವಾಗಿ ಕಚೇರಿಗೆ ದಿನನಿತ್ಯ ಸಾಗೋದು ಮಾತ್ರವಲ್ಲದೆ ವಿಮಾನ ನಿಲ್ದಾಣಗಳು, ಭದ್ರತಾ ತಪಾಸಣೆಗಳು ಮತ್ತು ಆಕಾಶದಲ್ಲಿ ನೂರಾರು ಕಿಲೋಮೀಟರ್ಗಳ ಪ್ರಯಾಣ ಮಾಡುತ್ತಾ ವರ್ಕ್ ಮತ್ತು ಲೈಫ್ನ ನಡುವೆ ಬ್ಯಾಲೆನ್ಸ್ ಮಾಡೋಕೆ ಯತ್ನಿಸುತ್ತಿದ್ದಾರೆ. ಎಲ್ಲರೂ ಪ್ರವಾಸಕ್ಕಾಗಿ ಅಥವಾ ದೂರದ ಸಂಚಾರಕ್ಕಾಗಿ ವಿಮಾನ ಹತ್ತಿದ್ರೆ ಇವರು ಮಾತ್ರ ನಿತ್ಯ ಕಚೇರಿಗೆ ವಿಮಾನದಲ್ಲಿ ಪ್ರಯಾಣ ಮಾಡ್ತಾರೆ. ತಮ್ಮ ಮಕ್ಕಳಿಗೆ ತಾಯಿಯ ವಾತ್ಸಲ್ಯ ಕಡಿಮೆ ಆಗಬಾರ್ದು ಮತ್ತು ಕುಟುಂಬದೊಂದಿಗೆ ಕಾಲ ಕಳೀಬೇಕು ಎಂಬುದಷ್ಟೇ ಇವರ ದಿನನಿತ್ಯ ವಿಮಾನ ಪ್ರಯಾಣದ ಹಿಂದಿರುವ ನಿರ್ಧಾರ. ಮಲೇಷ್ಯಾದ ಏರ್ ಏಷ್ಯಾದ ಹಣಕಾಸು ಕಾರ್ಯಾಚರಣೆಗಳಲ್ಲಿ ಸಹಾಯ ವ್ಯವಸ್ಥಾಪಕಿಯಾಗಿ ಕೆಲಸ ಮಾಡ್ತಿರುವ ಕೌರ್ ಅವರು ಈ ದಿನಚರಿ ನಿರ್ವಹಿಸಬಹುದಾಗಿದ್ದು ಮಾತ್ರವಲ್ಲದೆ ವೆಚ್ಚ ಪರಿಣಾಮಕಾರಿಯೂ ಆಗಿದೆ ಅಂತ ಕುತೂಹಲಕಾರಿ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಈ ವೇಳಾಪಟ್ಟಿಯು ತನ್ನ ಮಕ್ಕಳೊಂದಿಗೆ ಹೆಚ್ಚು ಸಮಯ ಕಳೆಯೋಕೆ ಅನುವು ಮಾಡಿಕೊಡುತ್ತೆ ಅಂತ ಅವರು ಉಲ್ಲೇಖಿಸಿದ್ದಾರೆ. ವಿಮಾನದಲ್ಲಿ ಪ್ರಯಾಣಿಸುವುದು ದುಂದು ವೆಚ್ಚ ಮಾಡಿದಂತೆ ಅಂತ ಭಾವಿಸುವವರಿಗೆ ತಮ್ಮ ಖರ್ಚು ವೆಚ್ಚಗಳ ಮಾಹಿತಿಯನ್ನ ನೀಡಿದ್ದಾರೆ. ಏರ್ ಏಷ್ಯಾದಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿರುವ ರಾಚೆಲ್ ಕೌರ್ ಏಷ್ಯಾದ ಪೆನಾಂಗಾನಿಂದ ಸಂಪಾಂಗ್ಗೆ ತಮ್ಮ ಕಚೇರಿಗೆ ಹೋಗೋಕೆ ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಎದ್ದು 5:55 ವಿಮಾನ ಹಿಡಿತಾರೆ. ದಿನನಿತ್ಯ ಹೆಚ್ಚು ಕಡಿಮೆ 800 ಕಿಲೋಮೀಟರ್ ಪ್ರಯಾಣ ಮಾಡ್ತಾರೆ. ಇದಕ್ಕೂ ಮೊದಲು ಕೌರ್ ಅವರು ತಮ್ಮ ಕಚೇರಿ ಬಳಿ ಅಂದ್ರೆ ಕೌಲಾಲಪುರಂನಲ್ಲಿ ಮನೆ ಬಾಡಿಗೆಗೆ ಪಡೆದು ವಾರಕ್ಕೊಮ್ಮೆ ಮಾತ್ರ ಮಲೇಷ್ಯಾದ ಪೆನಾಂಗ್ಗೆ ಹೋಗ್ತಿದ್ರು. ಆದ್ರೆ ಮಕ್ಕಳಿಂದ ದೂರವಿರೋದ್ರಿಂದ ಕೆಲಸ ಮತ್ತು ಕುಟುಂಬ ಜೀವನವನ್ನ ಸಮತೋಲನಗೊಳಿಸೋದು ತೀರಾ ಕಷ್ಟಕರವಾಗಿತ್ತು. ನನ್ನೊಳಗೆ ನಡೆಯುತ್ತಿದ್ದ ಮಾನಸಿಕ ಹೋರಾಟವು ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡ್ತು. 2024ರ ಆರಂಭದಿಂದ ಪ್ರತಿದಿನ ವಿಮಾನ ಹಾರಾಟವನ್ನ ಪ್ರಾರಂಭಿಸಲು ಆಯ್ಕೆ ಮಾಡಿಕೊಂಡ್ರು. ಆಶ್ಚರ್ಯವಂದ್ರೆ ಅವರಿಗೆ ಈ ದಿನಚರಿಯು ತನ್ನ ಕೆಲಸ ಮತ್ತು ವೈಯಕ್ತಿಕ ಜೀವನವನ್ನ ಉತ್ತಮವಾಗಿ ನಿರ್ಮಿಸಲು ಸಹಕಾರಿಯಾಯಿತು ಅಂತ ಅವರು ಸಂದರ್ಶನದಲ್ಲಿ ತಿಳಿಸಿದ್ರು. ನನ್ನಿಬ್ಬರು ಮಕ್ಕಳು ಬೆಳೀತಿದ್ದಾರೆ. ಹಿರಿಯವಳಿಗೆ 12 ವರ್ಷ, ಕಿರಿಯವಳಿಗೆ 11 ವರ್ಷ. ಅವರು ಬೆಳೆಯುತ್ತಿರುವ ಸಮಯದಲ್ಲಿ ತಾಯಿ ಜೊತೆಯಲ್ಲಿರಬೇಕು ಅನ್ನುವುದು ನನ್ನ ಭಾವನೆ. ಈ ರೀತಿ ಮಾಡೋದ್ರಿಂದ ನಾನು ಪ್ರತಿದಿನ ಮನೆಗೆ ಹೋಗಿ ರಾತ್ರಿ ಅವರನ್ನ ನೋಡಬಹುದು ಅಂತ ಕೌರ್ ಹೇಳಿದ್ರು. ಕೌರ್ ತಮ್ಮ ದಿನಚರಿಯನ್ನ ವಿವರಿಸ್ತಾ ಬೆಳಗ್ಗೆ 4 ಗಂಟೆಗೆ ಏಳ್ತೀನಿ, ಸಿದ್ಧವಾಗಿ 5 ಗಂಟೆಗೆ ಮನೆಯಿಂದ ಹೊರಡ್ತೀನಿ ಅಂತ ಹೇಳಿದ್ರು. ನಂತರ ಪೆನಾಂಗ್ ವಿಮಾನ ನಿಲ್ದಾಣಕ್ಕೆ ತೆರಳಿ ಅಲ್ಲಿಂದ ಬೆಳಗ್ಗೆ 6:30ಕ್ಕೆ ಕೌಲಾಲಪುರಂಗೆ ವಿಮಾನದಲ್ಲಿ ಪ್ರಯಾಣಿಸಿ ಬೆಳಗ್ಗೆ 7:45ಕ್ಕೆ ಅವಳು ತನ್ನ ಕಚೇರಿಗೆ ತಲುಪುತ್ತಾಳೆ. ಕೆಲಸ ಮುಗಿಸಿ ರಾತ್ರಿ 8 ಗಂಟೆಗೆ ಮನೆಗೆ ಹಿಂದಿರುಗ್ತಾಳೆ. ಗೂಗಲ್ ನಕ್ಷೆಗಳ ಪ್ರಕಾರ ಅವಳು ಪ್ರತಿದಿನ ಸುಮಾರು 700 ಕಿಲೋಮೀಟರ್ ದೂರ ಪ್ರಯಾಣಿಸ್ತಾರೆ. ಹೋಗಿ ಬರುವುದು ಸೇರಿ ವಾರದಲ್ಲಿ 5 ದಿನ ವಿಮಾನದಲ್ಲಿ ಪ್ರಯಾಣಿಸಿದ್ರು ನನ್ನ ಖರ್ಚು ಕಡಿಮೆಯಾಗಿದೆ ಅಂತ ಕೌರ್ ಹೇಳಿದ್ದಾರೆ. ಮೊದಲಿಗೆ ಅವರು ಬಾಡಿಗೆ ಮತ್ತು ಇತರ ಖರ್ಚುಗಳಿಗಾಗಿ ತಿಂಗಳಿಗೆ 41,000 ರೂಪಾಯಿ ಖರ್ಚು ಮಾಡ್ತಿದ್ರು.
ಈಗ ಅವರ ಮಾಸಿಕ ಪ್ರಯಾಣ ವೆಚ್ಚವು ಸುಮಾರು 27,000ಕ್ಕೆ ಇಳಿದಿದೆ. ವಿಮಾನ ಪ್ರಯಾಣದ ಸಮಯದಲ್ಲಿ ಕೌರ್ ಸಂಗೀತ ಕೇಳುತ್ತಾ ಮತ್ತು ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ ಮೀ ಟೈಮ್ ಅನ್ನು ಆನಂದಿಸ್ತಾರೆ. ವಿಮಾನದಿಂದ ಇಳಿದ ನಂತರ ಅಣತಿ ದೂರದಲ್ಲಿರುವ ಕಚೇರಿಗೆ 5ರಿಂದ 10 ನಿಮಿಷಗಳ ಕಾಲ ನಡ್ಕೊಂಡು ಹೋಗ್ತಾರೆ. ಸಹಕಾರ ನೀಡುವ ಸಹೋದ್ಯೋಗಿಗಳ ನಡುವೆ ಇರೋದು ಕಾರ್ಯವನ್ನ ಸಂಪೂರ್ಣಗೊಳಿಸೋಕೆ ಸಾಧ್ಯವಾಗುತ್ತೆ. ಜನರೊಂದಿಗೆ ಇರೋದ್ರಿಂದ ಕೆಲಸಗಳನ್ನ ಸುಲಭವಾಗಿ ಮಾಡಬಹುದು. ನೀವು ನೇರವಾಗಿ ಜನರೊಂದಿಗೆ ಸಂವಹನ ನಡೆಸಬಹುದು. ಇವೆಲ್ಲವನ್ನ ಕೌರವರು ವಿವರವಾಗಿ ತಿಳಿಸಿದ್ದಾರೆ. ಕೌರವರ ಉದ್ಯೋಗದಾತರಾಗಿರುವಂತಹ Air Asia work life balance ವ್ಯವಸ್ಥೆಯನ್ನ ಬೆಂಬಲಿಸೋದ್ರಿಂದ ಆರೋಗ್ಯಕರವಾಗಿರುವಂತಹ ಜೀವನ ಮತ್ತು ಜೀವನದ ಸಮತೋಲನವನ್ನ ಕಾಪಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಆದ್ರೆ ಪ್ರತಿದಿನ ಬೆಳಗ್ಗೆ ಬೇಗ ಏಳೋದು ತುಂಬಾ ಕಷ್ಟ ಅಂತ ಅವರು ಒಪ್ಕೊಂಡ್ರು. ಮನೆಗೆ ಹಿಂದಿರುಗಿ ತನ್ನ ಮಕ್ಕಳನ್ನ ನೋಡಿದ ತಕ್ಷಣ ಅವರ ಎಲ್ಲ ಆಯಾಸವೂ ಮಾಯವಾಗತ್ತೆ ಅಂತ ಹೇಳಿದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.